ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಈ ದಿನದ ವಿಡಿಯೋದಲ್ಲಿ ಜೀವಾತ್ಮ ಆತ್ಮಕ್ಕೆ ಸದಾ ಕಾಲ ರಕ್ಷೆಯನ್ನ ಕೊಡ್ತಕ್ಕಂತಹ ಅಥವಾ ಅದಕ್ಕೆ ಶಕ್ತಿಯನ್ನ ಕೊಡ್ತಕ್ಕಂತಹ ಯಾವುದಾದ್ರೂ ಜೀವನದಲ್ಲಿ ಸಂಬಂಧಪಟ್ಟಂತೆ ದಿವ್ಯ ಔಷಧಿ ಎಂಬತಕ್ಕಂಥದ್ದು ಏನಾದ್ರೂ ಇದೆಯಾ, ಅದ್ರ ಬಗ್ಗೆ ವಿಡಿಯೋದಲ್ಲಿ ತಿಳಿಯೋಣ. ದೇಹ ಎಂಬತಕ್ಕಂಥ ದೇಗುಲ ಏನಿದೆ, ಯಾರು ದೇಹವನ್ನ ದೇಗುಲವನ್ನಾಗಿ ಕಾಣ್ತಕ್ಕಂಥ ಕಾರ್ಯವನ್ನ ಮಾಡ್ತಾರೆ, ಜೀವನದಲ್ಲಿ ತನ್ನ ಇಷ್ಟಾರ್ಥಗಳಾಗಿರ್ಬೋದು, ತನ್ನ ಜವಾಬ್ದಾರಿಗಳಾಗಿರಬಹುದು, ಯಥಾವತ್ತಾಗಿ ನೆರವೇರಿಸಲು ಪ್ರಯತ್ನವನ್ನ ಪಡ್ತಕ್ಕಂಥ ಕಾರ್ಯವನ್ನು ಮಾಡ್ತಾರೆ. ಅಂತಹ ಸಂದರ್ಭದಲ್ಲಿ ದೇಹವನ್ನು ಕೂಡ ತನ್ನ ಆಸ್ತಿ ಮತ್ತು ದೇಗುಲದಂತೆ ಕಾಣ್ತಕ್ಕಂಥ ಕಾರ್ಯವನ್ನ ಯಾರು ಮಾಡ್ತಾರೆ, ಅಂತಹವರಿಗೆ ಭಗವಂತನ ಸ್ಮರಣೆ ಎಂಬತಕ್ಕಂಥದ್ದು ಸದಾ ಕಾಲದಲ್ಲೂ, ಭಗವಂತನ ಸ್ಮರಣೆ ಅಂತದ್ದು ಸದಾ ಕಾಲದಲ್ಲೂ ದಿವ್ಯ ಔಷಧಿಯಾಗಿ ಕಾರ್ಯವನ್ನು ಮಾಡುತ್ತೆ. ಯಾವಾಗ ಸಕಾರಾತ್ಮಕ ಆಚರಣೆಗಳೊಂದಿಗೆ ದೇಹ ಎಂಬತಕ್ಕಂತಹ ದೇಗುಲವನ್ನ ಬೆಳಗ್ತಕ್ಕಂತಹ ಕಾರ್ಯವನ್ನ ಯಾರು ಮಾಡ್ತಾರೆ, ಅಂತಹ ಸಂದರ್ಭದಲ್ಲಿ ಆತ್ಮ ಪರಮಾತ್ಮ ಪ್ರಕೃತಿ ಎಂಬತಕ್ಕಂತಹ ಭಿನ್ನತೆ ಮುಕ್ತಾಯವಾಗಿರುತ್ತೆ. ಮನುಷ್ಯ ಬದುಕಿದ್ದಾಗಲೇ ಈ ವಿಷಯ ಹೇಳ್ತಾ ಇರೋದು ನಾನು. ಮನುಷ್ಯ ಬದುಕಿದ್ದಾಗಲೇ ಆತ್ಮ ಪರಮಾತ್ಮ ಪ್ರಕೃತಿ ಎಂಬತಕ್ಕಂಥ ಭಿನ್ನ ಮುಕ್ತಾಯವಾಗಿರುತ್ತೆ. ಆತ್ಮ ಪರಮಾತ್ಮ ಪ್ರಕೃತಿ ಎಂಬುದು ಏಕಕೋನದಲ್ಲಿರುತ್ತೆ ಮನುಷ್ಯ ಬದುಕಿದ್ದಾಗಲೇ. ಆ ರೀತಿಯಾದಂತಹ ಸಂದರ್ಭದಲ್ಲಿ ಆ ಕಾಲ ದೈವಿಕ ಸ್ಥಿತಿ ಇರುವ ಕಾರಣ ಮನುಷ್ಯ ದೇಹವನ್ನ ಪಡೆದಿದ್ದರು ಆಯಾ ಸಮಯಕ್ಕೆ ಸಂಬಂಧಪಟ್ಟಂತೆ ಆ ಮನುಷ್ಯ ಮೂರ್ತಿ ಅಥವಾ ಕೀರ್ತಿ ಎಂಬತಕ್ಕಂಥ ಆತ್ಮಸ್ವರೂಪ ಏನಿದೆ ಅದು ಆ ಪರಮಾತ್ಮನನ್ನ ಏಕೀಕೃತದಲ್ಲಿದ್ದು ಕೂಡ ಸ್ಮರಣೆ ಮಾಡುವುದರಿಂದ ಜೀವನದ ಬಾಲ್ಯಾವಸ್ಥೆಯಿಂದ ಹಿಡಿದು ಅಥವಾ ಹುಟ್ಟಿನಿಂದ ಹಿಡಿದು ಮುಪ್ಪಿನವರೆಗೂ ಅಥವಾ ಸಾಯುವವರೆಗೂ ಯಾವುದೇ ಕಾಲದಲ್ಲಿ ಒಂದು ಸಾರಿ ಸ್ಮರಣೆಯನ್ನ ಮಾಡಿದರೂ ಕೂಡ ವರ್ಷ ಪರ್ಯಂತ ಬದುಕ್ತಕ್ಕಂತಹ ಆಯಸ್ಸು, ಆಶೀರ್ವಾದ, ಶಕ್ತಿ ಎಂಬತಕ್ಕಂಥ ದಿವ್ಯ ಔಷಧಿ ಲಭ್ಯವಾಗುತ್ತೆ. ಈಗ ನಿಮ್ಗೆ ಗೊತ್ತಾಗಿರ್ಬೇಕು, ಆತ್ಮ ಮತ್ತು ಜೀವಾತ್ಮಕ್ಕೆ ಸಂಬಂಧಪಟ್ಟಂತೆ ಮನುಷ್ಯ ಬದುಕಿದ್ದಾಗಲೇ ಆತ್ಮ ಜೀವಾತ್ಮಕ್ಕೆ ಸಂಬಂಧಪಟ್ಟಂತೆ ಮನುಷ್ಯ ಬದುಕಿದ್ದಾಗಲೇ ದಿವ್ಯ ಔಷಧಿ ಯಾವುದು ಅಂದರೆ ಆತ್ಮ ಪರಮಾತ್ಮ ಪ್ರಕೃತಿಗೆ ಇರ್ತಕ್ಕಂತಹ ಭೇದ ಅಥವಾ ದೂರ ಅಥವಾ ಭಿನ್ನತೆಯನ್ನ ಕ್ರಮಶಃ ಆದರೂ ಸರಿಯೇ ದೂರೀಕರಿಸ್ತಕ್ಕಂಥದ್ದು. ಯಾವ ರೀತಿಯಾಗಿ? ಪೂರ್ಣವಾಗಿ. ಆ ಒಂದು ಯಾವ ಮಾರ್ಗದಲ್ಲಿ ಸಾಗ ಸಾಧ್ಯ? ದೈವಿಕ ಮಾರ್ಗದಲ್ಲಿ ಸಾಧ್ಯ. ಭಕ್ತಿ ಆಚರಣೆಯನ್ನ ಮಾಡುವುದರ ಮೂಲಕ ಸಾಧ್ಯ. ಸಕಾರಾತ್ಮಕ ಶ್ರೇಷ್ಠ ಕಾರ್ಯಗಳನ್ನ ಮಾಡುವುದರ ಮೂಲಕ ಸಾಧ್ಯ. ಈಗ ಮನುಷ್ಯ ವರ್ಗ ಏನಿದೆ, ಕೆಲವರು ದೈವಿಕ ಪೂಜೆಯನ್ನೇ ಮಾಡೋದಿಲ್ಲ, ಆದ್ರೆ ಅವರಲ್ಲಿ ಒಳ್ಳೆತನ ಎಂಬತಕ್ಕಂಥದ್ದಿರುತ್ತೆ. ಅದು ಯಾವುದೇ ದೈವದ ಪೂಜೆಗಿಂತ ಕಡಿಮೆ ಇಲ್ಲ. ಭಗವಂತನನ್ನ ಸ್ಮರಣೆ ಮಾಡೋದ್ರು ಭಗವಂತನ ಅಂತರ್ಗತದಲ್ಲಿ ಇರುವ ಕಾರಣ ಭಗವಂತನಿಗೆ ಸಂಬಂಧಪಟ್ಟಂತೆ ಅವರು ಗುಣಾತೀತ ಆದ್ರೂ ಕೂಡ ಆ ಗುಣಗಳೊಂದಿಗೆ ಸಂಯೋಜನೆಯನ್ನ ಹೊಂದುವ ಕಾರಣದಿಂದ ಮೂರ್ತಿ ಪೂಜೆ ಆಗಿರ್ಬೋದು, ಮಂತ್ರ ಮೂಲಕ ಧ್ಯಾನಿಸ್ತಕ್ಕಂಥದ್ದಾಗಿರ್ಬೋದು, ಹೋಮ ಹವನವನ್ನ ಮಾಡ್ತಕ್ಕಂಥದ್ದಾಗಿರ್ಬೋದು, ಯಾವುದನ್ನೂ ಕೂಡ ಮಾಡದಿದ್ದಂತಹ ಪಕ್ಷದಲ್ಲೂ ಕಾಯಕವೇ ಕೈಲಾಸ, ಅದರಲ್ಲಿ ವಿಶೇಷವಾಗಿ ಶುದ್ಧ ಕಾಯಕವನ್ನ ಮಾಡ್ತಾ ಇದ್ರೆ ಆಂತರಿಕ ಬಹಿರ್ಮುಖವಾಗಿ ಸಕಾರಾತ್ಮಕತೆಯ ನಡೆನುಡಿ ಕಾರ್ಯವನ್ನು ಹೊಂದುತ್ತಾ ಇದ್ರೆ ಆ ಜೀವಾತ್ಮ ಸದಾಕಾಲ ದಿವ್ಯ ಔಷಧಿಯನ್ನ ಪಡೆಯುವಂತಹ ಮನುಷ್ಯನಾಗಿರ್ತದೆ. ಹೆಣ್ಣು ಗಂಡು ಮಕ್ಕಳು ದೊಡ್ಡವರು ಯಾರಾದ್ರೂ ಸರಿ ದಿವ್ಯ ಔಷಧಿಯನ್ನ ಪಡೆದಂತಹ ವಿಧಾನದಲ್ಲಿ ಭಗವಂತ ಸರ್ವಂತರ್ಯಾಮಿ ಮತ್ತು ಸರ್ವ ವ್ಯಾಪಕತ್ವವನ್ನ ಹೊಂದಿರುವ ಕಾರಣದಿಂದ ಅವರ ಕಾರ್ಯಕ್ಷೇತ್ರದಲ್ಲೇ ಸಕಾರಾತ್ಮಕವಾಗಿ ಜಾಗೃತವಾಗಿ ಗುರುತಿಸಿಕೊಳ್ತಕ್ಕಂತಹ ಕಾರ್ಯವನ್ನ ಯಾವೊಂದು ಜೀವದಾರಿ ನಡೆದಾಡ್ತಕ್ಕಂಥ ಮನುಷ್ಯ ಪಡೆದುಕೊಂಡಿರುತ್ತಾರೆ ಅಥವಾ ಪಡೆಯುತ್ತಿರುತ್ತಾರೆ. ಅಂತಹ ಸಂದರ್ಭದಲ್ಲಿ ಭಗವಂತನ ಅಪ್ಪುಗೆಯಲ್ಲೇ ಇರ್ತಾರೆ. ಏಕೆಂದ್ರೆ ಯಾವ ಶಕ್ತಿ ಸಕಾರಾತ್ಮಕ ಶಕ್ತಿ ಸಕಾರಾತ್ಮಕ ಅದರೊಂದಿಗೆ ಮ್ಯಾಚಿಂಗ್ ಆಗ್ತಾ ಇದೆ. ಸೂರ್ಯದೇವನ ಬೆಳಕು ಬರ್ತಾ ಇದ್ರೆ ಅಲ್ಲಿ ಕತ್ತಲೆ, ನಾನೊಂದು ಸ್ಥಾನವನ್ನ ಪಡ್ಕೋತೇನೆ ಅಂದ್ರೆ ಸೂರ್ಯದೇವ ಸ್ಥಾನವನ್ನು ಕೊಡ್ತೇನೆ, ಸೂರ್ಯದೇವ ಸ್ಥಾನವನ್ನ ಕೊಡುತ್ತೇನು? ಖಂಡಿತ ಇಲ್ಲ. ಪ್ರಕಾಶಿತವಾಗಿದ್ದರೆ ಕೇಳದೆ ಬೇಕಾಗಿಲ್ಲ. ನೀನು ನನ್ನ ಸಂತಾನ ಅನ್ನತ್ತೆ, ಅಥವಾ ನೀನು ನನ್ನ ಅಂಶ ಅನ್ನತ್ತೆ, ನೀನು ನನ್ನ ಒಂದು ಭಾಗ ಅನ್ನತ್ತೆ ಅಲ್ವಾ? ಪ್ರಕಾಶತೆಗೆ ಪ್ರಕಾಶತೆ ಮ್ಯಾಚಿಂಗ್. ಅಂದ್ರೆ ಆತ್ಮ ದಿವ್ಯ ಸ್ವರೂಪ, ಶಾಶ್ವತ, ಸಕಾರಾತ್ಮಕ, ನಿರಂತರ, ಶ್ರೇಷ್ಠ.
ಪರಮಾತ್ಮನೂ ಹಾಗೆ, ಪರಮಾತ್ಮನಿಂದ ಹುಟ್ಟಿರ್ತಕ್ಕಂಥದ್ದೇ ಆತ್ಮ, ಆತ್ಮನೂ ಹಾಗೆ. ಹಾಗಿದ್ದ ಮೇಲೆ ಯಾವಾಗ ದೇಹವನ್ನ, ಇದು ಪಂಚತತ್ವದಿಂದ ಆಗಿದೆ, ಅದು ಕೂಡ ಗೊತ್ತಿರೋದಿಲ್ಲ ಜನಕ್ಕೆ, ಆದ್ರೂ ಕೂಡ ಅವರಲ್ಲಿ ದೈವಿಕ ಆತ್ಮ ಇರುತ್ತಲ್ವ, ಮೇಲಿನ ಆವರಣಕ್ಕೆ ಜಾಗೃತಿ ಆಗದಿದ್ರೇನು ಗೊತ್ತಿರುತ್ತೆ ಆಂತರಿಕವಾಗಿ. ದೇಗುಲ ಎಂಬಂತೆ ಅಥವಾ ದೇಗುಲವೆಂದುಕೊಂಡು ಕಾರ್ಯವನ್ನ ಮಾಡುವುದಾದರೆ ದೇವಸ್ಥಾನದ ಗೋಪುರಗಳು ನಿರ್ಮಾಣವಾಗುವುದು ದೇಹದ ಒಂದು ನಕ್ಷೆಯ ಆಧಾರದ ಮೇಲೆ. ಗೋಪುರ, ಕಿರೀಟ, ಕಳಸ ಕಳಸ ಮತ್ತೆ ಅಡಿಪಾಯ, ಇದೆಲ್ಲವೂ ಕೂಡ ಮನುಷ್ಯನಿಗೆ ಸಂಬಂಧಪಟ್ಟಂತೆ. ಅಲ್ಲಿ ಬ್ರಹ್ಮಾಂಡದ ಅಸ್ತಿತ್ವವನ್ನು ಕೂಡ ನಾವು ನೋಡ್ಬೋದು, ಬ್ರಹ್ಮಾಂಡದ ಸ್ಥಿತಿಯನ್ನು ಕೂಡ ಪಿಂಡದಲ್ಲೂ ನೋಡ್ಬೋದು. ಪಿಂಡ ಅಂದ್ರೆ ನಾವು ಅಂಶಗಳು. ಯಥಾ ಬ್ರಹ್ಮಾಂಡೆ ತಥಾ ಪಿಂಡೇ, ಬ್ರಹ್ಮಾಂಡ ಹೇಗಿದೆಯೋ ಹಾಗೆ ಪಿಂಡವೂ ಇದೆ. ಸಾಗರವಿದ್ದಂತಹ ಪಕ್ಷದಲ್ಲಿ ಸಾಗರದ ಒಂದು ಹನಿ ನೀರನ್ನ ನಾವು ಹೊರತೆಗೆದಾಗ ಅದು ಸಾಗರದ ಹನಿಯಾಗುತ್ತೆ ವಿನ ಆಗ ತಾನೇ ಬಂದ ಮಳೆ ಹನಿಯಾಗೋದಿಲ್ಲ, ಅಥವಾ ಅದು ಪ್ರಕಟವಾಗಿರ್ತಕ್ಕಂಥ ಅನ್ಯ ನೀರು ಅಥವಾ ವಾಯುವಾಗಿರುವುದಿಲ್ಲ, ವಾಯು ವರುಣದೇವನ ಅಂಶ ಅಥವಾ ಗಂಗಾಮಾತೆ ಅಂಶ ಆಗಿರುವುದಿಲ್ಲ. ಸಾಗರದಲ್ಲೇ ಬಂದ್ರೆ ಸೇರ್ಕೊಂಡು ಬಿಟ್ಟಿರುತ್ತೆ. ಹಾಗೆಯೇ ಯಥಾ ಬ್ರಹ್ಮಾಂಡೆ, ಬ್ರಹ್ಮಾಂಡ ಹೇಗೂ ಹಾಗೆ ಪಿಂಡ, ಇದು ಹೊಸದಾಗಿ ಎಲ್ಲೂ ಉತ್ಪತ್ತಿಯಾಗಿ ಬಂದಿಲ್ಲ ಭೂಮಿ ಮೇಲೆ, ಭಗವಂತನಿಂದಾನೇ ರಚಿತವಾಗಿ ಬಂದಿರತಕ್ಕಂಥದ್ದು. ಭಗವಂತನಿಗೆ ಹೊರತುಪಡಿಸಿ ಮತ್ತೇನು ಕೂಡ ಇಲ್ಲ. ದಿವ್ಯೌಷಧಿ ಅಂತ ಅಂದ್ರೆ ಭಗವಂತನ ಸ್ಮರಣೆ. ದೇಹ ಎಂಬತಕ್ಕಂತಹ ಸ್ಥಿತಿಯನ್ನ ದೇಗುಲವನ್ನಾಗಿ ನಿರ್ಮಾಣ ಮಾಡಿಕೊಂಡಿದ್ರೆ ಆ ಪರಮಾತ್ಮನ ಸ್ವರೂಪ ಗುಣಲಕ್ಷಣಗಳಿಗೆ ಸಮಾನಾಂತರವಾಗಿದ್ದಂತಹ ಪಕ್ಷದಲ್ಲಿ ಭಗವಂತನ ಅಪ್ಪುಗೆಯೇ ದಿವ್ಯ ಔಷಧಿ. ಪಂಚತತ್ವದಿಂದ ಪರಮತತ್ವದೆಡೆಗೆ ಸಾಕ್ತಕ್ಕಂತಹ ಅಗೋಚರ ಆದರೆ ಅದ್ಭುತ ಮಾರ್ಗ. ಅದಕ್ಕೇನ್ ಮಾಡ್ಬೇಕು ಅನ್ನೋದು ನಿಮಗೆ ಗೊತ್ತೇ ಇದೆ. ಹಲವು ವಿಡಿಯೋಸ್ಗಳನ್ನು ನೀವು ಅವಶ್ಯವಾಗಿ ನೋಡಿ. ಆ ವಿಡಿಯೋಸಲ್ಲಿ ನಾನು ಆಲ್ರೆಡಿ ಹೇಳಿದ್ದೇನೆ ಹೇಗೆ ಜೀವನವನ್ನ ನಿರ್ವಹಣೆ ಮಾಡ್ಕೋಬೇಕು, ದೇಹ ಎಂಬತಕ್ಕಂತಹ ಈ ಪಂಚತತ್ವದ ಸ್ಥಿತಿಯನ್ನ ಹೇಗೆ ದೇಗುಲವನ್ನಾಗಿ ನಿರ್ಮಾಣ ಮಾಡ್ಕೋಬೇಕು, ಸಕಾರಾತ್ಮಕ ಕಾರ್ಯಗಳು ಹೇಗೆ, ಪೂಜೆ ಕೈಂಕರ್ಯಗಳು ಹೇಗೆ, ದೈವಿಕ ಕಾರ್ಯಗಳು ಹೇಗೆ, ಇದ್ರ ಬಗ್ಗೆ ಎಲ್ಲ ನಾನು ಆಲ್ರೆಡಿ ಸಾಕಷ್ಟು ವಿಡಿಯೋಸಲ್ಲಿ ತಿಳಿಸಿದ್ದೆ. ಆದಾಗ್ಯೂ ಭಕ್ತಿ ಎಂಬತಕ್ಕಂಥ ಆಚರಣೆಯಲ್ಲಿ ಪೂರ್ಣ ನಂಬಿಕೆಯನ್ನಿಟ್ಟು ಕಾರ್ಯವನ್ನು ಮಾಡಿದಂತಹ ಪಕ್ಷದಲ್ಲಿ ದೇಹವನ್ನ ದಿವ್ಯವನ್ನಾಗಿ ಒಂದೆರಡು ವರ್ಷಗಳಲ್ಲೇ ಅಥವಾ ಕೆಲವು, ಹಲವು ಬೇಡ, ಕೆಲವು ವರ್ಷಗಳಲ್ಲಿ ಕೂಡ ಬದಲಿಸಲಿಕ್ಕೆ ಸಾಧ್ಯ ಇದೆ. ಎಲ್ಲ ಕುಕರ್ಮಗಳನ್ನ ತ್ಯಜಿಸ್ತಕ್ಕಂಥದ್ದು, ಎಲ್ಲ ಅಧರ್ಮಗಳನ್ನ ತ್ಯಜಿಸ್ತಕ್ಕಂಥದ್ದು, ಎಲ್ಲ ರೀತಿಯಾದಂಥ ಹಾನಿ ಕಾರ್ಯಗಳನ್ನ, ಅಂದ್ರೆ ತನ್ನ ದೇಹಕ್ಕೆ, ಇತರರ ದೇಹಕ್ಕೆ ಅಥವಾ ಪ್ರಕೃತಿಗೆ ಸಂಬಂಧಪಟ್ಟಂತೆ ಕಾರ್ಯಗಳನ್ನ ತ್ಯಜಿಸ್ತಕ್ಕಂಥದ್ದು, ಸಕಾರಾತ್ಮಕತೆಯನ್ನು ಹೆಚ್ಚಿಸ್ತಕ್ಕಂಥದ್ದು, ಪೂಜೆ ಕೈಂಕರ್ಯಗಳನ್ನ ಮಾಡ್ತಕ್ಕಂಥದ್ದು, ಧ್ಯಾನ ಇತ್ಯಾದಿಗಳನ್ನ ಮಾಡ್ತಕ್ಕಂಥದ್ದು. ಈ ಕಾರ್ಯವನ್ನ ಮಾಡುವುದರಿಂದ ತನ್ನಲ್ಲಿ ತಾನು ಶ್ರೇಷ್ಠತೆಯನ್ನ ಪಡೆದು ದಿವ್ಯ ದೇಹವನ್ನ ಪಡೆಯಲು ಸಾಧ್ಯವಾಗುತ್ತೆ. ದೇಹ ಎಂತಕ್ಕಂಥದ್ದನ್ನ ದೇಗುಲವನ್ನಾಗಿ ಪರಿವರ್ತಿಸಲು ಸಾಧ್ಯವಾಗುತ್ತೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗ ನಕಾರಾತ್ಮಕ ಸಮಸ್ಯೆ ಇದ್ದ ಪಕ್ಷದಲ್ಲಿ, ಮಾಟ ಮಂತ್ರದ ಮಂತ್ರ ಸಮಸ್ಯೆ ಇದ್ದ ಪಕ್ಷದಲ್ಲಿ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮೆಲ್ ತಗೊಂಡು ಮಾರ್ಕೆಟ್ಗೆ ಇಟ್ಕೊಂಡು ಮನೆಗೆಲ್ಲ ಹಾರ್ತಕ್ಕಂಥ ಕಾರ್ಯವನ್ನು ನೀವು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳಿಂದ ಮುಕ್ತರಾಗಿ ತಂತ್ರ ಮಂತ್ರ ಮಾಟ ಮಂತ್ರ ಬಾ ಸಮಸ್ಯೆಗಳನ್ನು ಕೂಡ ನಿವಾರಣೆ ಮಾಡ್ಕೋಬೋದು. ಸಂಕಲ್ಪ ಮಾಡಿ ಹಾಕಿ ಸಮಸ್ಯೆಗಳು ನಿವಾರಣೆ ಆಗ್ತವೆ. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದು ಮನೆಯಲ್ಲಿ, ಅಂಗಡಿಗಳಲ್ಲಿ, ಮುರುಗಟ್ಟೆಗಳಲ್ಲಿ, ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲಕ್ಕೆ ಬರ್ತದೆ. ಅವರ ಕೈಗಳು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಆಯಿಲ್ ಕೂಡ ಲಭ್ಯ, ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ, ಪೌಡರ್ ಕೂಡ ಲಭ್ಯ, ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ. Phone number six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡಿ. ಹಸ್ತ ಸಾಮುದ್ರಿಕ ಅಂಗ ಸಮ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಿಗೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಗಕ್ಕೆ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದ ಪಕ್ಷದಲ್ಲಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡಬಹುದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗುತ್ತೆ. Thanks for watching.